ಅಲ್ಲ, ಇಲ್ಲಿ ಐತಲ್ರಿ.
ರೈತ ಮಿತ್ರರೇ, ದಯವಿಟ್ಟು ಈ ಕಡೆ ಗಮನಿಸಬೇಕು. ಈ ವಿಡಿಯೋ ಒಂದು ಸ್ವಲ್ಪ ಟೈಮ್ ತಗೊಂಡು ವಿಡಿಯೋ ನೋಡ್ರಿ. ಇದನ್ನ ನಾ ವಿಡಿಯೋ ಬಿಡ್ತಾನೆ, ಇದನ್ನ ವಿಡಿಯೋ ಮಾಡ್ತಾ ಇದೀನಿ. ಈ ಮುಳ್ಸಜ್ಜಿಯನ್ನ ಮಾರಿ ಐತಲ್ಲ ಮಹಾಮಾರಿ, ಹೊಲ ತುಂಬ್ಕೊಂಡ್ ರೈತರೆಲ್ಲ ಬರ್ಬಾದಾಗಿ ಹೋಗಿದ್ದಾರೆ. ಈ ಮೆಕ್ಕೆಜೋಳದಾಗ ಒಂದು ಔಷಧಿ ಹೊಡೆದಾರ, ಅದು ಹಾವೇರಿಯಲ್ಲಿ ಸಿಗ್ತೈತಿ. ಇಲ್ಲಿ ನೋಡ್ರಿ, ಇದು ಸಿರ್ಗಂಬಿ ಗ್ರಾಮದ ಆ ರೈತರ ರೈತರ ಮಿತ್ರರು ಇದನ್ನ ಮೆಕ್ಕೆಜೋಳದಲ್ಲಿ ಔಷಧಿ ಹಾ ಇದು ನೋಡ್ರಿ, ಸಾರಿ ಒಂದಿಷ್ಟ ಮಿಸ್ಟೇಕ್ ಏನಂತ ಹೇಳಿದ್ರೆ, ಈಗ ಸಿರ್ಗಂಬಿ ಗ್ರಾಮದಲ್ಲ, ಹೊಸಳ್ಳಿ ಗ್ರಾಮದ ರಾಜು ರಾಜು ಹೊಸಳ್ಳಿ ಅಂತೇಳಿ. ಈ ನೋಡ್ರಿ, ಇದು ನೀವು ಸ್ವಲ್ಪ ವೀಕ್ಷಣೆ ಮಾಡ್ಬೋದು. ಇವರ ರೈತ ರೈತರ ರೈತರ ರಾಜಣ್ಣ ಅಂತೇಳಿ. ರಾಜಣ್ಣರ ಹೇಳ್ರಿ ಸ್ವಲ್ಪ, ಹಂಗ ಒಂದ್ ಸ್ವಲ್ಪ ಮಾತಾಡ್ರಿ, ನಾನು ಹಂಗ. ಇದು ಔಷಧಿ
ಔಷಧಿಯನ್ನ
ನೋಡ್ರಿ, ಇಲ್ಲೇ ಈಗ ಕೈಯಾಗ ರೈತರು ಹಿಡಿದಾರೆ. ಪ್ರತಿ
ತಮ್ಮ
ಇದಕ್ಕೂ ಔಷಧಿ ಸಿಂಪಡಣೆ ಒಂದ್ ಒಂದ್ ಎಕರೆಗೆ ಎಷ್ಟು ಹೋಗ್ಬೋದ್ರಿ?
ಎರಡೂವರೆ ಎಕರೆ ಎರಡು ಎಕರೆ.
ಅಲ್ಲ, ಈಗ ಇದು ಔಷಧಿ ಎಲ್ಲಿಂದ ತಂದ್ರಿ?
ಇದು ಹಾವೇರಿ ಶ್ರೀನಿವಾಸ್ ಅಗ್ರೋ ಸೆಂಟರ್.
ಹಾವೇರಿ ಆ, ಶ್ರೀನಿವಾಸ್ ಆಗ್ರೋ ಸೆಂಟರ್ ಅಂತೇಳಿ ಹಾವೇರಿಯಲ್ಲಿ ಔಷಧಿ ಮೆಡಿಸಿನ್ ಅಂಗಡಿ ಐತಿ, ಔಷಧಿ ಅಂಗಡಿ. ಅಲ್ಲಿ ಒಂದ್ ಎಕರೆಗೆ ಎಷ್ಟು ಒಂದ್ ಲೀಟರ್ ಹೋಗುತ್ತನ? ಏನ್
ಎರಡೂವರೆ ಎಕರೆ ಎರಡು ಎಕರೆ
ಒಂದ್ ಒಂದ್ ಎಕರೆ ಪ್ಯಾಕೆಟ್ ಇದೆಲ್ಲ ಸಾವಿರದ ಎಂಟುನೂರು ರೂಪಾಯಿ ಬೀಳ್ತೈತೆ ಎಲ್ಲ ಅವ್ರು.
ಹಾ ಹಾ ಒಂದ್ ಸಾವಿರದ ಎಂಟ್ನೂರು ರೂಪಾಯಿ ಒಂದ್ ಎಕರೆ ಪ್ಯಾಕೆಟ್. ಅದ್ರ ಜೊತೆ ಏನ್ ಮಿಕ್ಸ್ ಮಾಡ್ಬೇಕಂತ ಸ್ವಲ್ಪ ಹೇಳ್ಬೇಕು ನೀವು. ಅದ ಟಿಂಚರ್ ಏನೋ ಬರ್ತದಂತಲ್ಲ,
ಟಿಂಚರ್ ಮತ್ತು ವೀಡ್ ಮಾಸ್ಟರ್ ಅಂತ ಹೇಳಿ ಔಷಧಿ ಕೊಡ್ತಾರ ಅವರು.
ಹಾ. ಟಿಂಚರ್ ಮತ್ತೆ ವೀಡ್ ಮಾಸ್ಟರ್. ಹಾ.
ಕ್ಲೀನ್ ಆಗಿ ಮನೆಯವರೇ ಸೇರಿ.